Shri Swami Samarth Shri Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ದಿನ ಅತ್ಯಂತ ಆನಂದದಿಂದ ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅನ್ಕೋತ ಇವತ್ತಿನ ಒಂದು ಸ್ವಾಮಿ ಸಮರ್ಥ ಅವ್ರ ಚರಣಕ್ಕೆ ಪ್ರಾರ್ಥನೆ ಮಾಡ್ಕೋತ ಸ್ವಾಮಿ ಸೇವೆ ವಿಡಿಯೋನ ಆರಂಭ ಮಾಡ್ಕೊಂಡು ಎಲ್ಲರೂ ಹೊಸದಾಗಿ ನೋಡ್ಕೋದ್ರೆ ಅವರೆಲ್ಲರೂ ಚಾನ ಸ್ವಾಮಿ ಸೇವೆನ ಹೆಚ್ಚಿನ ಪ್ರಮಾಣದ ಪ್ರಸಾರ ಮಾಡಿರಿ, ನಾವು ಸ್ವಾಮಿ ಸೇವೆಯನ್ನು ಹೆಚ್ಚಿನ ಪ್ರಮಾಣದಾಗ ಮಾಡ್ರಿ ಅನ್ಕೋತ ಇವತ್ತಿನ ಒಂದು ಸ್ವಾಮಿ ಭಕ್ತರ ಅನುಭವನ ಅವ್ರ ಮಾತಿನ ಮುಖಾಂತರ ನಾನು ನಿಮ್ಗೆ ಆ ಅನುಭವನ ಹೇಳ್ಕದನ. ವಿಡಿಯೋನ ಕೊನೆ ತನಕ ನೋಡ್ರಿ, ಮತ್ತು ಸ್ವಾಮಿ ಸೇವೆನ ಆರಂಭ ಮಾಡಿ. ನಾ ಈ ದತ್ತ ಜಯಂತಿ ಅನ್ನೋದು ಅಥವಾ ದತ್ತ ಈ ಡಿಸೆಂಬರ್ ತಿಂಗಳು ಅನ್ನೋದು ಸ್ವಾಮಿ ಸೇವಾ ಕೇಂದ್ರ ಅಥವಾ ಸ್ವಾಮಿ ಮಾರ್ಗದಾಗಿರೋ ಪ್ರತಿಯೊಬ್ಬ ಸ್ವಾಮಿ ಭಕ್ತರಿಗೆ ಒಂದು ವಿಶಿಷ್ಟ ತಿಂಗಳಾಗಿರ್ತೈತಿ. ಒಂದು ಎಷ್ಟೇ ಸೇವೆ ಮಾಡಿದ್ರು ನಮ್ಗೆ ಎಲ್ಲರಿಗೂ ಮನಸ್ಸಿಗೆ ಒಂದು ಕಮ್ಮಿ ಕಮ್ಮಿ ಅನಿಸ್ತೈತಿ. ಯಾಕಂದ್ರೆ ಇಂಥ ವಿಶಿಷ್ಟ ದಿನಗಳ್ದಾಗ ನಾವು ಮಾಡುವಂಥ ಸೇವೆ ಆಗಲಿ ನಮ್ಗೆ ಒಂದು ರೀತಿ ನಾವು ಆ ಸೇವೆದ ಪ್ರಚಿತಿ ಖಂಡಿತ ಬರ್ತಾವೆ. ಹಾಗಾಗಿ ಇವತ್ತು ಒಬ್ಬರು ಸ್ವಾಮಿ ಭಕ್ತರ ಜಸ್ಟ್ ಗುರುಚರಿತ್ರೆ ಪಾರಾಯಣಕ್ಕೆ ಸ್ವಾಮಿ ಮಹಾರಾಜ್ ಕೇಂದ್ರದಾಗ ಪ್ರಹರಕ ಪ್ರಹರ ಅಂದ್ರೆ ಅಲ್ಲಿ ಸ್ವಾಮಿ ಚರಿತ್ರೆ ಸ್ವಾಮಿ ಮಹಾರಾಜರ ಅಖಂಡ ನಾಮಸ್ಮರಣೆ, ಅಖಂಡ ಸ್ವಾಮಿ ಚರಿತ್ರೆ ಸಾರಾಮೃತ ವಾಚನ ಮತ್ತು ವೀಣೆಯನ್ನು ಬಾ ವೀಣೆಯನ್ನು ಬರ್ತ ಇದು ವೀಣೆ ಇವೆಲ್ಲ ಒಂದು ಕಾರ್ಯಕ್ರಮ ನಡ್ತೈತೆ. ಇದನ್ನು ಸಂಪೂರ್ಣ ಏಳು ದಿವಸ ಎಂಟು ಏಳು ದಿವಸ ಸ್ವಾಮಿ ಮಹಾರಾಜರ ಗುರುಚರಿತ್ರೆ ಪಾರಾಯಣ ಸ್ಟಾರ್ಟ್ ಆದಾಗಿಂದ ಸಪ್ತಾಹ ಸಮಾಪ್ತಿ ತನಕ ಈ ಸಂಪೂರ್ಣ ಕಾರ್ಯಕ್ರಮಗಳು ಅಖಂಡವಾಗಿ ನಡೆದಿರ್ತಾವೆ. ಇದನ್ನು ಪ್ರಹರ ಅಂತ ಕರೀತಾರೆ. ಯಜ್ಞಗಳು, ಗಣೇಶ ಯಜ್ಞ, ಸ್ವಾ ಚಂಡಿ ಯಾಗ, ಸ್ವಾಮಿ ಯಾಗ, ಈ ರೀತಿ ಅನೇಕ ದಿವಸ ಒಂದೊಂದು ರೀತಿ ಯಾಗಗಳು ನಡೆದಿರ್ತಾವೆ. ಈ ಎಲ್ಲ ಸ್ವಾಮಿ ಗುರುಚರಿತ್ರೆ ಪಾರಾಯಣದಾಗ ನಡೆಯುವಂಥ ಕೆಲವೊಂದು ವಿಶಿಷ್ಟ ಸೇವೆಗಳು, ಅಂಥ ಸೇವೆಗಳಿಗೆ ಜಸ್ಟ್ ಅವ್ರ ಹೆಸರು ನೋಂದ ನೋಂದಾಯಿಸಿ ಬಂದ ಕೂಡಲೇ ಅವ್ರಿಗೆ ಬಂದಂಥ ಒಂದು ಅನುಭವ ಆಗೈತಿ. ಆ ಅನುಭವನ ನಾನು ನಿಮಗೆ ಇವತ್ತು ಹೇಳ್ತದನು. ಈ ಅನುಭವನ ಐತಲ್ಲ ಸ್ವಾಮಿ ಸಮರ್ಥ ಅವ್ರ ಸೇವಾ ಕೇಂದ್ರ ಶಿವರ ಶಿವರಾಜನಗರ ದೌಂಡ್ ಅಂತ ಹೇಳಿ ಒಂದು ಮಹಾರಾಷ್ಟ್ರ ಊರಿಂದ ಒಬ್ಬರು ಸ್ವಾಮಿ ಭಕ್ತರ ಅನುಭವವನ್ನು ಶೇರ್ ಮಾಡ್ಕೊಂಡಾರು. ಆ ಅನುಭವವನ್ನು ಹೇಳ್ತದೆ. ಮೊದಲನೇದಾಗಿ ಮಿ ನಾ ಗುರುಚರಿತ್ರೆ ಪಾರಾಯಣ ಸೇವಾ ಅಥವಾ ಪ್ರಹರ ನೋಂದಣಿಯನ್ನು ನಾ ಹೆಸರು ನೋಂದಣಿಯನ್ನು ಬಂದು ಕು ಹೆಸರು ನೋಂದಾಯಿಸಿ ಬರ್ತಾನೆ. ಆ ಕ್ಷಣನ ನನ್ನ ಸ್ವಾಮಿ ಮಹಾರಾಜರ ಅಥವಾ ಹೆಂಗೆ ನನಗೆ ಎಷ್ಟೋ ವರ್ಷದಿಂದ ನನ್ನ ಗುರುಚರಿತ್ರೆ ಮಾಡಬೇಕು ಅನ್ನೋ ಒಂದು ಆಸೆ ಇದ್ದರೂ ನನಗೆ ಎಷ್ಟೇ ಪ್ರಯತ್ನ ಮಾಡಿದ್ರು ಗುರುಚರಿತ್ರೆ ಒಂದು ಗುರುಚರಿತ್ರೆ ಪಾರಾಯಣ ಆಗಲಿ ಅಥವಾ ಒಂದು ಗುರುಚರಿತ್ರೆ ಸಪ್ತಾಹದ ಪಾರಾಯಣ ಸಪ್ತಾಹದ ಹೋಗೋಕ್ಕಾಗೋದಾಯ್ತು. ಅನೇಕ ಅಡೆತಡೆ ಬರ್ತದೆ. ಇದರಿಂದಾಗಿ ನಾ ಈ ಸಲ ಏನೇ ಆಗಲಿ ಈ ಸಲ ಹೆಸರು ನೋಂದಾಯಿಸಿ ನಾ ಆ ಸೇವೆದಾಗ ಭಾಗವಹಿಸ್ಬೇಕಂತ ಒಂದು ಇಚ್ಛಾಶಕ್ತಿ ಪ್ರಬಲ ಇತ್ತು. ಹಾಗಾಗಿ ಸ್ವಾಮಿ ಮಹಾರಾಜರ ಆನಂದ ಆ ಒಂದು ಹೆಸರು ನೋಂದಣಿಯನ್ನು ಅಥವಾ ಹೆಸರನ್ನು ಅಲ್ಲಿ ಕೊಟ್ಟು ಬಂದ ತಕ್ಷಣ ಬುಧವಾರ ದಿವ್ಸ ಬೆಳಗ್ಗೆ ನನ್ನ ಮಕ್ಕಳನ್ನು ನಾನು ಸ್ಕೂಲಿಗೆ ಬಿಡಕ್ಕೆ ಹೋಗಿರ್ತೇನೆ. ಸ್ಕೂಲಿಗೆ ಹುಡುಗರ್ನ ಬಿಟ್ಟು ಅಥವಾ ಮಕ್ಕಳನ್ನ ಬಿಟ್ಟು ಗಾಡಿಯಿಂದ ಯಾವಾಗ ಮಕ್ಕಳು ಕೆಳಗೆ ಇಳಿತಾವಲ್ಲ, ನಾ ಜಸ್ಟ್ ಗಾಡಿ ಮ್ಯಾಗ ಕೂತಿರ್ತೇನೆ. ಹಿಂದಿಂದ ಒಂದು ಗಾಡಿ ರಿವರ್ಸ್ ಬಂದದ ಅಂದ್ರೆ ಆ ಗಾಡಿ ರಿವರ್ಸ್ ಬರ್ಕತೈತಿ ಅನ್ನೋದು ಕೂಡ ನಮ್ಗೆ ಯಾವುದೇ ರೀತಿ ಒಂದು ಸೂಚನೆ. ಅವ್ನು ಗಾಡಿ ರಿವರ್ಸ್ ಬಂದು ಎಕ್ದಮ್ ಗಾಡಿಗೆ ಬಂದ ಜೋರ್ಲೆ ನನ್ಗೆ ಧಡ್ಕಾಸ್ತ. ಆವಾಗ ಆ ಗಾಡಿ ನಾನು ಜಸ್ಟ್ ಹಿಂಗೆ ಗಾಡಿ ಹಿಡ್ಕೊಂಡು ನಿಂತಿರ್ತೇನೆ. ಅದೇ ಕ್ಷಣಕ್ಕೆ ಮಕ್ಳು ಕೆ ಸ್ಕೂಟಿ ಮ್ಯಾಗಿಂದ ಕೆಳಗೆ ಇಳ್ದಿರ್ತಾರೆ. ಆ ಬಂದು ಗುದ್ದಿದಂಥ ಒಂದು ಅದು ಹಿಂದಿಂದ ರಿವರ್ಸ್ ಬಂದಂಥ ಗಾಡಿ ಏನು ನನಗೆ ಬಂದು ಗುದ್ದುತೈತಿ ಅಥವಾ ಬಂದು ನನಗೆ ನನ್ನ ಗಾಡಿ ಜೋರ್ಲೆ ಬಡಿತೈತಿಲ್ಲ, ಅವಾಗ ನಾ ಆ ಕ್ಷಣ ಆ ಗಾಡಿ ಸಕಟ ನನ್ನ ಕಾಲು ಮ್ಯಾಗ ಬೀಳ್ತೈತಿ. ಆ ಒಂದು ಅಪಘಾತದ ತೀವ್ರತೆ ಇಷ್ಟಿತ್ತಲ್ಲ, ಆ ಕ್ಷಣ ಒಂದು ನೆನ್ಸ್ಕೊಂಡ್ರೆ ಒಂದು ಹತ್ತು ಹದಿನೈದು ನಿಮಿಷ ನನಗೆ ಏನು ಆಗತೈತಿ ಅನ್ನೋದು ಸಕಟ್ ನನಗೆ ಅರಿವಿಲ್ಲಾಗಿತ್ತು. ಅಥವಾ ಅಲ್ಲಿ ಆದಂಥ ಅಪಘಾತ ಅಥವಾ ಅಲ್ಲಿ ಆದಂಥ ಎಲ್ಲ ಸುತ್ತಮುತ್ತ ಜನರು ಬಂದು ನನ್ನ ಎಬ್ಬಿಸಿ, ಆ ಗಾಡಿಯನ್ನೇ ಎಬ್ಬಿಸಿ ಅಥವಾ ಸ್ಕೂಟಿಯನ್ನೇ ಎಬ್ಬಿಸಿ ಎಲ್ಲರೂ ನನಗೆ ನೀರು ಕೊಡೋದು ಮಾಡ್ತಾರೆ. ಆದ್ರೆ ಆ ಒಂದು ಟೈಮ್ದಾಗ ಅಲ್ಲಿ ಸ್ವಾಮಿ ಮಹಾರಾಜರು ಒಂದು ಪ್ರಚಿತ ಬರ್ತೈತಿ. ಯಾಕಂದ್ರೆ ಅಷ್ಟು ತೀವ್ರತೆಯಿಂದ ಬಿದ್ದಿರ್ತೇನೆ, ನನಗೆ ಒಂದು ಸಣ್ಣ ಎಲ್ಲಿ ಒಂದು ಸಣ್ಣ ಗಾಯ ಕೂಡ ಆಗಿರಲ್ಲ. ಇದೆಲ್ಲ ಆದದ್ದು ಕೇವಲ ಸ್ವಾಮಿ ಮಹಾರಾಜರು. ಯಾಕಂದ್ರೆ ನಾನು ಸ್ವಾಮಿ ಮಹಾರಾಜರ ಪ್ರಹರದಾಗ ಅಥವಾ ಸ್ವಾಮಿ ಸೇವೆದಾಗ ನನ್ನ ಹೆಸರು ನೋಂದಾಯಿಸಿ ಬಂದಿರ್ತೇನೆ. ಸ್ವಾಮಿ ಮಹಾರಾಜರು ನನ್ನ ಜೀವನದಾಗ ಬಂದಂಥ ಪ್ರಹರ ಅಪಘಾತವನ್ನು ದೂರ ಮಾಡಿ ಇವತ್ತು ನನ್ನ ಸುರಕ್ಷಿತವಾಗಿ ಸಂರಕ್ಷಣೆ ಮಾಡಿದ್ದಾರೆ. ಇದೆಲ್ಲ ಆದದ್ದು ಕೇವಲ ಸ್ವಾಮಿ ಸಮರ್ಥವರ. ನಾನು ಮಾಡಬೇಕನ್ನೋ ಇಚ್ಛೆ ಇತ್ತು, ಆದ್ರೆ ನನಗೆ ಮಾಡೋಕ್ಕಾಗುಲಾಗಿತ್ತು ಎಷ್ಟು ವರ್ಷದಿಂದ. ಆ ಅಪಘಾತದ ತೀವ್ರತೆ ಅಥವಾ ಆ ವ್ಯಕ್ತಿಗೆ ಕೂಡ ನನಗೆ ನನ್ನ ಗಾಡಿಗೆ ಬಂದು ಆ ಗಾಡಿ ಧಕ್ಕೆ ಆತೈತಿ ಅನ್ನೋದು ಒಂದು ಯಾವುದೇ ರೀತಿ ಕಲ್ಪನೆ ಕೂಡ ಅಲ್ಲಿ ಇಲ್ಲಾಗಿತ್ತು. ಆದರೆ ಇದೆಲ್ಲ ಆದದ್ದು ಕೇವಲ ಸ್ವಾಮಿ ಸೇವೆ ಅಥವಾ ಸ್ವಾಮಿ ಮಹಾರಾಜರ ಒಂದು ಕೃಪಾದಿಂದ. ಆ ಗಾಡಿ ಬಿದ್ದ ಕ್ಷಣ ಅಥವಾ ಆ ಗಾಡಿ ಮ್ಯಾಗ ಇನ್ನೂ ಹುಡುಗರು ಇದ್ದು ಅಂದ್ರೆ ವಿಚಾರ ಮಾಡಿರಿ ಯಾವ ರೀತಿಯ ಒಂದು ಆ ಮಕ್ಳಿಗೆ ಪೆಟ್ಟಾಗ್ಬೋದು. ಅಥವಾ ಹುಡುಗರು ಇಳಿದ ತಕ್ಷಣ ನಾ ನನಗೂ ಬಿದ್ದೇನೆ, ಆದ್ರೆ ನನಗೆ ಯಾವುದೇ ರೀತಿ ಪೆಟ್ಟಾಗಲಿ ಅಥವಾ ಎಲ್ಲೂ ಒಂದು ಸ್ವಲ್ಪ ಕೂಡ ನನಗೇನೂ ಗಾಯ ಆಗಿಲ್ಲ. ಆ ಸಂಪೂರ್ಣ ಗಾಡಿ ನನ್ನ ಕಾಲು ಮ್ಯಾಗ ಬಿದ್ದಿರ್ತೈತಿ. ನೀವು ವಿಚಾರ ಮಾಡಿ, ಒಂದು ಸ್ವಲ್ಪ ನಾವು ಎಲ್ಲೇ ಬಿದ್ದರೂ ನಮ್ಮ ಮೈಗೆ ಎಲ್ಲ ಕಡೆ ಕೆತ್ತೈತಿ. ಆ ಗಾಡಿ ಸಂಪೂರ್ಣ ಗಾಡಿ ನನ್ನ ಮೈ ಮ್ಯಾಗ ಬಿದ್ದಿರ್ತೈತಿ, ನನ್ನ ಕಾಲು ಮ್ಯಾಗ ಬಿದ್ದಿರ್ತೈತಿ. ಆದ್ರೆ ನನಗೆ ಎಲ್ಲೂ ಏನೂ ಯಾವುದೇ ರೀತಿ ತೊಂದರೆ ಆಗಲಿ, ಯಾವುದೇ ರೀತಿ ಒಂದು ಗಾಯ ಆಗಲಿ, ಸಣ್ಣ ಒಂದು ಏನು ಪರ್ಸೋದು ಸಕಟ್ ಆಗುಲಾಗಿತ್ತು. ಇದೆಲ್ಲ ಆದದ್ದು ಕೇವಲ ಸ್ವಾಮಿ ಮಹಾರಾಜರು. ಸ್ವಾಮಿ ಮಹಾರಾಜರ ಕೇಂದ್ರದಾಗ ಅಸಾಧ್ಯವಾದದ್ದಂತ ಯಾವುದೂ ಇಲ್ಲ. ಸ್ವಾಮಿ ಮಹಾರಾಜರು ನಿಸ್ವಾರ್ಥದಿಂದ ಮಾಡುವ ಒಂದು ಸೇವೆ ಮಾಡು, ಭಕ್ತಿ ಮಾಡುವ ಒಂದು ಇಚ್ಛೆ ಇದ್ದಂದ್ರೆ ಸ್ವಾಮಿ ಮಹಾರಾಜರ ಆ ಎಂಥ ದೊಡ್ಡ ಸಂಕಷ್ಟ ಇರಲಿ ಅದರಿಂದ ನಮ್ಮನ್ನು ಪಾರು ಮಾಡೇ ಮಾಡ್ತಾರೆ ಅನ್ನೋದೊಂದು ಇವತ್ತಿನ ನನ್ನ ಅನುಭವ ಆಗೈತಿ. ಇನ್ನು ಯಾವುದೇ ರೀತಿ ಗುರುಚರಿತ್ರೆ ಪಾರಾಯಣ ಇನ್ನೂ ನಾನು ಆರಂಭ ಸಕಟ್ ಮಾಡಿಲ್ಲ. ನನಗೆ ಮಾಡ್ಬೇಕನ್ನೋ ಅನೇಕ ವರ್ಷದಿಂದ ಇಚ್ಛೆ ಇತ್ತು. ಆದರೆ ನನಗೆ ಈ ವರ್ಷ ನಂಗೆ ಆ ಇಚ್ಛೆ ಪೂರ್ಣ ಆಗೈತಿ. ನನಗೆ ಅನೇಕ ಒಂದು ಅಡೆತಡೆ ಸಮಸ್ಯೆಗಳಿಂದ ಏನು ಮನ್ಯಾಗಿರುವಂಥ ಒಂದು ಒಂದು ಮನ್ಯಾಗಿನ ಒಂದು ನನಗೆ ಹೋಗೋಕೆ ಆಗುಲಾತದ. ಹಾಗಾಗಿ ಈ ಸಲ ನಾನು ಮಾಡ್ಬೇಕನ್ನೋ ಒಂದು ಇಚ್ಛೆಯಿಂದ ಜಸ್ಟ್ ಹೆಸರು ಅಷ್ಟು ಕೊಟ್ಟಿನಿ. ಆದ್ರೆ ಸ್ವಾಮಿ ಮಹಾರಾಜರು ನನಗೆ ಪ್ರಚಿತೆಯನ್ನು ನೀಡಿದ್ರು. ಇದೇ ರೀತಿ ಸ್ವಾಮಿ ಮಹಾರಾಜರ ಆಶೀರ್ವಾದ ಕೃಪೆ ನಮ್ಮ ಕುಟುಂಬದ ಮೇಲೆ ಸದಾ ಇರಲಿ. ಮತ್ತು ಸ್ವಾಮಿ ಮಹಾರಾಜ ಎಲ್ಲ ಸ್ವಾಮಿ ಭಕ್ತರನ್ನು ಸಂರಕ್ಷಣೆ ಮಾಡಲಿ, ಅವರೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ. ಶ್ರೀ ಸ್ವಾಮಿ ಸಮರ್ಥ. ಈ ಭಕ್ತರ ಅನುಭವ ನಿಮ್ಗೆ ಎಲ್ಲರಿಗೂ ಹೇಗೆ ಅನಿಸ್ತೇಳ್ರಿ? ಈ ಅನುಭವನ ಅವರು ಸ್ವತಃ ಸ್ವಾಮಿ ಕೇಂದ್ರದಾಗ ಹೇಳ್ಕೊಂಡಾರೋ ಆ ಅನುಭವನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ. ಯಾಕಂದ್ರೆ ಗುರುಚರಿತ್ರೆ ಪಾರಾಯಣಕ್ಕೆ ಇರುವಂಥ ಒಂದು ಶಕ್ತಿ ಅವ್ರು ಇನ್ನೂ ಜಸ್ಟ್ ಯಾವುದೇ ರೀತಿ ಪಾರಾಯಣ ಆರಂಭ ಮಾಡಿಲ್ಲ, ಏನಿಲ್ಲ. ಅವ್ರು ಸ್ವಾಮಿ ಸೇವೆದಾಗ ಇದ್ರು, ಆದರೆ ಒಂದು ಸಲ ಅವ್ರು ಗುರುಚರಿತ್ರೆ ಪಾರಾಯಣ ಮಾಡಿಲ್ಲ. ಈ ಸಲ ಪಾರಾಯಣ ಮಾಡ್ಬೇಕಂತ ಅವ್ರ ಹೆಸರು ಅಲ್ಲಿ ಬರೆಸಿ ಬಂದಿರ್ತಾರೆ ಅಷ್ಟೆ. ಆದ್ರೆ ಅವ್ರು ಬಂದಂಥ ಒಂದು ಅಪಘಾತ, ಅವ್ರ ಮೇಲೆ ಬಂದಂಥ ಒಂದು ದೊಡ್ಡ ಸಂಕಷ್ಟವನ್ನು ಸ್ವಾಮಿ ಮಹಾರಾಜರ ಅದನ್ನು ಯಾವ ರೀತಿ ಅವ್ರಿಗೆ ಒಂದು ಸು ಒಂದು ಸ್ವಲ್ಪ ಧಕ್ಕೆ ಆದಾಗ, ಒಂದು ಸ್ವಲ್ಪ ಏನಾಗ್ದಂಗೆ ಅದನ್ನು ದೂರ ಇಡ್ತಾರೋ, ಅದೇ ರೀತಿಯೂ ಸ್ವಾಮಿ ಮಹಾರಾಜರ ಮೇಲೆ ವಿಶ್ವಾಸ ಇಟ್ಟು ಸೇವೆ ಮಾಡಿದ್ವು ಅಂದ್ರೆ ಸ್ವಾಮಿ ಮಹಾರಾಜರು ಖಂಡಿತ ನಮ್ಮನ್ನು ಸಂರಕ್ಷಣೆ ಮಾಡ್ತಾರೋ. ಅದೇ ರೀತಿ ಎಲ್ಲರಿಗೂ ಗುರುಚರಿತ್ರೆ ಪಾರಾಯಣ ಮಾಡೋಕೆ ಅವಕಾಶ ಸಿಕ್ಕರೆ ದಯವಿಟ್ಟು ಗುರುಚರಿತ್ರೆ ಪಾರಾಯಣ ಮಾಡಿರಿ. ಮತ್ತು ಗುರುಚರಿತ್ರೆ ಪಾರಾಯಣ ಮಾಡೋಕ್ಕಾಗ್ದವ್ರು ಅಖಂಡ ನಾಮಸ್ಮರಣೆ ಮಾಡಿ, ತಾರಕ ಮಂತ್ರ ಅನುಷ್ಠಾನ ಮಾಡಿ, ಸ್ವಾಮಿ ಚರಿತ್ರೆ ಸಾರಾಮೃತ ಮಾಡಿ, ಎಷ್ಟಾಗ್ತದೆ ಅಷ್ಟು ಸೇವೆ ಮಾಡಿ. ಸೇವೆ ಮಾಡಿದ ಕೂಡಲೇ ಸ್ವಾಮಿ ಮಹಾರಾಜರ ಕೇಂದ್ರ, ಸ್ವಾಮಿ ಸೇವಾ ಕೇಂದ್ರದಾಗ ಇವತ್ತು ಸ್ವಾಮಿ ಮಹಾರಾಜರ ಖಾಲಿ ಕೈಯಿಂದ ಕಳಿಸಿದ ಮಾತೇ ಇಲ್ಲ. ಹಾಗಾಗಿ ಹೆಚ್ಚಿನ ಪ್ರಮಾಣದ ಸ್ವಾಮಿ ಸೇವೆಯನ್ನು ಮಾಡಿ. ಮತ್ತು ಇವತ್ತಿನ ಅನುಭವ ನಿಮ್ಗೆಲ್ಲರಿಗೂ ಹೇಗೆ ಅನಿಸ್ತು ಹೇಳ್ರಿ ಅನ್ಕೋ. ಇವತ್ತಿನ ಒಂದು ಸ್ವಾಮಿ ಭಕ್ತರ ಅನುಭವ ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಭಾವಿಸ್ಕೋತೇನೆ. ಹೆಚ್ಚಿನ ಪ್ರಮಾಣದ ಸ್ವಾಮಿ ಸೇವೆಯನ್ನು ಮಾಡಿ, ಮತ್ತು ಸ್ವಾಮಿ ಸೇವೆಯನ್ನು ಆರಂಭ ಮಾಡಿ ಅನ್ಕೋತ ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಸಮರ್ಪಣೆ ಮಾಡ್ಕೊಂಡು ಶ್ರೀ ಸ್ವಾಮಿ ಸಮರ್ಥ. ಹೊಸದಾಗಿ ಯಾರ್ಯಾರು ನೋಡ್ಕೋದಿಲ್ಲ ಅವ್ರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋನ ಹೆಚ್ಚಿನ ಪ್ರಮಾಣದ ಸ್ವಾಮಿ ಶೇರ್ ಮಾಡಿ. ನಾ ಮಾಡುವಂಥ ಸ್ವಾಮಿ ಸೇವೆ, ಸ್ವಾಮಿ ಸಂದೇಶಗಳು, ಸ್ವಾಮಿ ವಿಡಿಯೋಗಳು, ಸತ್ಯ ಅನುಭವಗಳು ನಿಮ್ಮದಕ್ಕೆ ನಿಮಗೆ ನಾ ಯಾವಾಗ ವಿಡಿಯೋನ ಅಪ್ಲೋಡ್ ಮಾಡ್ತೇನೆ ಅವಾಗ ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ. ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿ ಅನ್ಕೋತ ಇವತ್ತಿನ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಶ್ರೀ ಸ್ವಾಮಿ ಸಮರ್ಥ. ಧನ್ಯವಾದಗಳು. ಮತ್ತು ಯಾವುದೇ ರೀತಿ ಸ್ವಾಮಿ ಸೇವೆದ ಬಗ್ಗೆ ಒಂದು ಪ್ರಶ್ನೆ ಇದ್ದರೂ ಕಮೆಂಟ್ ಮುಖಾಂತರ ಹಾಕ್ರಿ. ಆ ಪ್ರಶ್ನೆಗೆ ನನಗೆ ಗೊತ್ತಿದ್ದಂಥ, ನನಗೆ ತಿಳಿದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಶ್ರೀ ಸ್ವಾಮಿ ಸಮರ್ಥ.